ನಮಸ್ತೆ, welcome to YOYO T V Kannada. ಇಡೀ ವಿಶ್ವದ ಗಮನ ಈಗ ಜಪಾನ್ನತ್ತ ನೆಟ್ಟಿದೆ. ನಿರ್ದಿಷ್ಟವಾಗಿ ನಾಳೆ ಜುಲೈ ಐದು ಎರಡ್ ಸಾವಿರದ ಇಪ್ಪತ್ತೈದರ ಆತಂಕ ಎಂಬುದನ್ನ ಜಗತ್ತೇ ಗಮನಿಸುತ್ತಿದೆ. ಇದಕ್ಕೆಲ್ಲ ಒಂದು ಭವಿಷ್ಯವಾಣಿಯೇ ಕಾರಣ. ಮಾಂಗಾ ಕಲಾವಿದೆಯ ಕನಸು ಇಡೀ ಏಷ್ಯಾದ್ಯಂತ ಆತಂಕದ ಅಲೆಗಳನ್ನ ಎಬ್ಬಿಸಿದೆ. ಜಪಾನ್ನಲ್ಲಿ ನಾಳೆ ಭಾರಿ ವಿಪತ್ತು ಸಂಭವಿಸಲಿದೆ ಎಂಬ ಊಹಾಪೋಹಗಳು ಕಳೆದ ಕೆಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಯಾರು ಈ ಭವಿಷ್ಯ ನುಡಿದವರು? ಅವರ ಭವಿಷ್ಯವಾಣಿ ಏಕೆ ಇಷ್ಟು ಚರ್ಚೆಗೆ ಗ್ರಾಸವಾಗಿದೆ? ನಾಳೆ ಏನಾಗಬಹುದು ಜಪಾನ್ನಲ್ಲಿ ಎಂಬ ಆತಂಕದ ನಡುವೆ ವಾಸ್ತವಿಕವಾಗಿ ಏನಾಗುತ್ತಿದೆ ಎಂಬುದರ ಕುರಿತು ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್. ಹೌದು, ಜಪಾನಿನ Ryo Tatsuki ಜಪಾನ್ನ ಪ್ರಸಿದ್ಧ ಮಾಂಗಾ ಕಲಾವಿದೆ. ಅವರು ತಮ್ಮ ಕನಸುಗಳ ಆಧಾರದ ಮೇಲೆ ಭವಿಷ್ಯವಾಣಿಗಳನ್ನ ಗ್ರಾಫಿಕ್ ನಾವೆಲ್ಗಳಲ್ಲಿ ಚಿತ್ರಿಸುವ ಮೂಲಕ ವಿಶ್ವಾದ್ಯಂತ ಗಮನವನ್ನ ಸೆಳೆದಿದ್ದಾರೆ. ಅವರ ಜನಪ್ರಿಯ ಕೃತಿ the future ಐಸಾ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಮೊದಲ ಬಾರಿಗೆ ಪ್ರಕಟವಾಯಿತು. ಈ ಪುಸ್ತಕದಲ್ಲಿ ಎರಡ್ ಸಾವಿರದ ಹನ್ನೊಂದರ ಟೊಹೋಕು ಭೂಕಂಪ ಮತ್ತು ಸುನಾಮಿ, ಫ್ರೆಡ್ಡಿ ಮರ್ಕ್ಯುರಿ ಮತ್ತು ಪ್ರಿನ್ಸೆಸ್ ಡಯಾನಾ ಅವರ ಸಾವು, ಸಾವಿರದ ಒಂಬೈನೂರ ತೊಂಬತ್ತೈದರ ಕೊಂಬೆ ಭೂಕಂಪ ಹಾಗೂ ಎರಡ್ ಸಾವಿರದ ಇಪ್ಪತ್ತರ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಂತಹ ಪ್ರಮುಖ ಘಟನೆಗಳನ್ನ ಮೊದಲೇ ಉಲ್ಲೇಖಿಸಲಾಗಿತ್ತು. ಈ ಆಶ್ಚರ್ಯಕರ ಭವಿಷ್ಯದ ಹೊಂದಾಣಿಕೆಗಳಿಂದಾಗಿ ಆಕೆಗೆ ಜಪಾನ್ನ ಬಾಬಾ ವಂಗಾ ಎಂಬ ಅಡ್ಡ ಹೆಸರು ಕೂಡ ಬಂದಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮರು ಪ್ರಕಾಶಿತವಾದ the future I saw complete edition ನಲ್ಲಿ ತತ್ಸುಕಿ ಅವರ ಜುಲೈ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಪಾನ್ನಲ್ಲಿ ದೊಡ್ಡ ವಿಪತ್ತು ಸಂಭವಿಸಲಿದೆ ಎಂದು ಭವಿಷ್ಯವನ್ನ ನುಡಿದಿದ್ದಾರೆ. ಅವರ ಕನಸಿನಲ್ಲಿ ಜಪಾನ್ ಮತ್ತು ಫಿಲಿಪೈನ್ ನಡುವಿನ ಸಮುದ್ರದ ತಳದಲ್ಲಿ ಬಿರುಕು ಉಂಟಾಗಿ ಎರಡ್ ಸಾವಿರದ ಹನ್ನೊಂದರ ಟೊಹೋಕು ಸುನಾಮಿಗಿಂತ ಮೂರು ಪಟ್ಟು ದೊಡ್ಡದಾದ ಸುನಾಮಿ ಅಪ್ಪಳಿಸಲಿದೆ ಎಂದು ಅವರು ಕನಸು ಕಂಡಿದ್ದಾರಂತೆ. ಈ ಭವಿಷ್ಯವಾಣಿಯು ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಷಿಪ್ರವಾಗಿ ಹರಿದಾಡಿ ವೈರಲ್ ಆಗಿದೆ. ಏಷ್ಯಾದ್ಯಂತ ಇದೀಗ ಲಕ್ಷಾಂತರ ಜನರಲ್ಲಿ ಭಯ ಮತ್ತು ಕುತೂಹಲವನ್ನ ಹುಟ್ಟುಹಾಕಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶವೇನೆಂದ್ರೆ, ಸ್ವತಃ ತತ್ಸುಕಿ ಅವರೇ ತಮ್ಮ ಇತ್ತೀಚಿನ ಪುಸ್ತಕದಲ್ಲಿ ಈ ದಿನಾಂಕವನ್ನ ನಿಖರವಾದ ವಿಪತ್ತಿನ ದಿನ ಎಂದು ಉಲ್ಲೇಖಿಸಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಆದ್ರೂ ಕೂಡ ಜನರ ಮನಸ್ಸಲ್ಲಿ ನಾಳೆಯ ಬಗ್ಗೆ ಆತಂಕ ಮನೆ ಮಾಡಿದೆ. ಈ ಹಿಂದೆ ನುಡಿಸಿದ್ದ ತತ್ಸುಕಿ ಅವರ ಹಿಂದಿನ ಕೆಲವು ಗಮನಾರ್ಹ ಭವಿಷ್ಯವಾಣಿಗಳು ಇತಿಹಾಸದಲ್ಲಿ ಘಟಿಸಿದ ಘಟನೆಗಳೊಂದಿಗೆ ತಾಳೆಯಾಗಿರುವುದು ಇನ್ನಷ್ಟು ಆತಂಕಕ್ಕೂ ಕೂಡ ಕಾರಣವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಫ್ರೆಡ್ಡಿ ಮರ್ಕುರಿಯ ಸಾವು, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೋಬೆ ಭೂಕಂಪ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಿನ್ಸೆಸ್ ಡಯಾನಾರ ಸಾವು, ಎರಡ್ ಸಾವಿರದ ಹನ್ನೊಂದರಲ್ಲಿ ಟೊಹೋಕೋ ಭೂಕಂಪ ಮತ್ತು ಸುನಾಮಿ ಹಾಗೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದ ಉಗಮದಂತಹ ಘಟನೆಗಳು ಅವರ ಪುಸ್ತಕದಲ್ಲಿ ಉಲ್ಲೇಖವಾಗಿರುವುದು ಕುತೂಹಲಕಾರಿಯಾಗಿದೆ. ಆದರೆ ವಿಜ್ಞಾನಿಗಳು ಮತ್ತು ಸಂದೇಹವಾದಿಗಳು ಇವೆಲ್ಲವೂ ಕಾಕತಾಳೀಯ ಅಷ್ಟೇ ಎಂದು ವಾದಿಸುತ್ತಿದ್ದಾರೆ. ಈ ಭವಿಷ್ಯವಾಣಿಯ ಭೀತಿಯು ಜಪಾನ್ನ ಪ್ರವಾಸೋದ್ಯಮ ಉದ್ಯಮದ ಮೇಲೆ ಈಗಾಗಲೇ ಗಂಭೀರ ಪರಿಣಾಮ ಬೀರಿದೆ. ಬ್ಲೂಮ್ಬರ್ಗ್ ಇಂಟೆಲಿಜೆನ್ಸ್ ವರದಿಯ ಪ್ರಕಾರ ಹಾಂಗ್ಕಾಂಗ್ನಿಂದ ಜಪಾನ್ಗೆ ಬುಕ್ಕಿಂಗ್ಗಳು ಶೇಕಡ ಐವತ್ತರಷ್ಟು ಕಡಿಮೆಯಾಗಿದ್ದು, ಜೂನ್ನಿಂದ ಜುಲೈ ಆರಂಭದವರೆಗೆ ಶೇಕಡ ಎಂಬತ್ ಮೂರರಷ್ಟು ಕುಸಿತ ಕಂಡಿದೆ. ದಕ್ಷಿಣ ಕೊರಿಯಾ, ತೈವಾನ್ ಮತ್ತು ಚೀನಾದಿಂದ ಬರುವ ಪ್ರವಾಸಿಗರು ತಮ್ಮ ಯೋಜನೆಗಳನ್ನ ರದ್ದುಗೊಳಿಸಿದ್ದಾರೆ. ಹಾಂಗ್ಕಾಂಗ್ ಗ್ರೇಟರ್ ಬೇ ಏರ್ಲೈನ್ಸ್ ಮತ್ತು ಹಾಂಗ್ಕಾಂಗ್ ಏರ್ಲೈನ್ಸ್ ಜಪಾನ್ಗೆ ವಿಮಾನಗಳ ಸಂಖ್ಯೆಗಳನ್ನ ಕಡಿತಗೊಳಿಸಿವೆ. ಜಪಾನ್ನ ಹವಾಮಾನ ಇಲಾಖೆಯ ಮುಖ್ಯಸ್ಥ ರಿಯೋಜಿ ನೋಮುರಾ ಅವರ ನಿಖರ ದಿನಾಂಕ, ಸ್ಥಳ ಅಥವಾ ತೀವ್ರತೆಯೊಂದಿಗೆ ಭೂಕಂಪವನ್ನ ಭವಿಷ್ಯವಾಣಿ ಮಾಡುವುದು ವೈಜ್ಞಾನಿಕವಾಗಿ ಅಸಾಧ್ಯ ಎಂದು ಸ್ಪಷ್ಟಪಡಿಸಿದ್ದಾರೆ. ಮಿಯಾಗಿ ಒಕ್ಕೂಟದ ಗವರ್ನರ್ ಯೋಶಿಹಿರೋ ಮುರಾಯ್ ಈ ವೈಜ್ಞಾನಿಕವಲ್ಲದ ಗಾಳಿ ಸುದ್ದಿಗಳು ಪ್ರವಾಸೋದ್ಯಮದ ಮೇಲೆ ಪರಿಣಾಮ ಬೀರುತ್ತಿರುವುದು ಗಂಭೀರ ಸಮಸ್ಯೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವತಃ ತತ್ಸುಕಿ ಅವರ ತಮ್ಮ ಭವಿಷ್ಯವಾಣಿಗಳನ್ನ ತೀವ್ರವಾಗಿ ಪರಿಗಣಿಸದಂತೆ ಮತ್ತು ತಜ್ಞರ ಅಭಿಪ್ರಾಯಕ್ಕೆ ಆದ್ಯತೆ ನೀಡುವಂತೆ ಜನರಿಗೆ ಸಲಹೆ ನೀಡಿದ್ದಾರೆ. ಈ ಹ್ಯಾಶ್ ಟ್ಯಾಗ್ ಜುಲೈ ಡಿಸಾಸ್ಟರ್ ಇದೀಗ ಏಷ್ಯಾದ್ಯಂತ ಟ್ರೆಂಡ್ ಆಗಿದ್ದು, ಯೂಟ್ಯೂಬ್ನಲ್ಲಿ ಸಾವಿರದ ನಾನೂರಕ್ಕೂ ಹೆಚ್ಚು ವಿಡಿಯೋಗಳು ನೂರು ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆಗಳನ್ನ ಪಡೆದುಕೊಂಡಿವೆ. ಇದು ಡಿಜಿಟಲ್ ಯುಗದಲ್ಲಿ ಮಾಂಗಾ ಮತ್ತು ಪಾಪ್ ಸಂಸ್ಕೃತಿಯು ಜನರ ಭಾವನೆಗಳು ಮತ್ತು ನಿರ್ಧಾರಗಳ ಮೇಲೆ ಎಷ್ಟು ಗಾಢವಾಗಿ ಪರಿಣಾಮ ಬೀರಿದೆ ಎಂಬುದನ್ನ ತೋರಿಸ್ತಾ ಇದೆ. ಒಟ್ಟಾರೆ ರಿಯೋ ತತ್ಸುಕಿಯ ಭವಿಷ್ಯವಾಣಿಗಳು ವೈಜ್ಞಾನಿಕ ಆಧಾರವಿಲ್ಲದಿದ್ರೂ ಜಪಾನ್ನ ಭೂಕಂಪ ಸಂಭಾವ್ಯತೆಯ ಬಗ್ಗೆ ಮಹತ್ವದ ಚರ್ಚೆಯನ್ನ ಹುಟ್ಟುಹಾಕಿದೆ. Japan Pacific ring of fire ನಲ್ಲಿ ಸ್ಥಿರವಾಗಿರುವುದರಿಂದ ಭೂಕಂಪಗಳು ಮತ್ತು ಸುನಾಮಿಗಳಿಗೆ ಸದಾ ಸಿದ್ಧವಾಗಿರುವುದು ಅನಿವಾರ್ಯ. ತತ್ಸುಕಿಯ ಭವಿಷ್ಯವಾಣಿಯು ಒಂದು ಕಾಲ್ಪನಿಕ ಎಚ್ಚರಿಕೆಯಾಗಿದ್ರೂ ಇದು ವಿಪತ್ತು ಸಿದ್ಧತೆ ಮತ್ತು ಜನರಲ್ಲಿ ಜಾಗೃತಿ ಮೂಡಿಸುತ್ತವೆ. ಆದರೆ ಈ ನಡುವೆ ಗಾಳಿ ಸುದ್ದಿಗಳಿಗೆ ಕಿವಿಗೊಡದೆ ವೈಜ್ಞಾನಿಕ ಸತ್ಯಗಳನ್ನ ಅರಿಯಬೇಕು ಎನ್ನುವುದನ್ನ ವಿಜ್ಞಾನಿಗಳು ತಿಳಿಸಿದ್ದಾರೆ. ಅದೇನೇ ಇರ್ಲಿ, ನಾಳೆಯ ದಿನ ಸುಸೂತ್ರವಾಗಿ ಸಾಗ್ಲಿ ಎಂದು ನಾವು ಆಶಿಸೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.